ನಮಸ್ತೆ ಗೆಳೆಯರೇ. ಸೋಮವಾರದ ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆ ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೆ. ಎದೊಳಕ್ಕೆ ಆಗಿಲ್ಲ, ಆದರೂ ಎದ್ದು ಮಾಡಿದ್ದೆ. ಯಾವ ಥರ ವಾತಾವರಣ ಇದೆ ಅಂದರೆ ಎದೊಳಕ್ಕೆ ಆಗ್ತಾಯಿಲ್ಲ, ಆರಾಮಾಗಿ ಮಲ್ಕೊಂಡೇ ಇರ್ಬೇಕು ಬೆಚ್ಚಗೆ ರಗ್ಗೊತ್ಕೊಂಡು ಅನ್ನಿಸ್ತಾ ಇದೆ. ಅಷ್ಟು ವಾತಾವರಣ ಇದೆ. ಸಿಕ್ಕಾಪಟ್ಟೆ ಚಳಿ, ಯಪ್ಪಾ ನಿಜ ಹೇಳೋಕ್ಕೆ ಆಗ್ತಾಯಿಲ್ಲ ಅಂಥ ಪರಿಸ್ಥಿತಿ. ಟೈಲ್ಸ್ ಮನೆ ಅಂತೂ ಹೆವಿ ಕೋಲ್ಡು. ಹತ್ತಿ ಇಟ್ಕೊಂಡು ಕಾಲು ಚಪ್ಪಲಿ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ಇದೇ ಆಗೋಯ್ತು. ಹಾಯ್ ಅನ್ನು, ಹಾಯ್ ಹೇಳಮ್ಮ, ಹಾಯ್. ಮಧ್ಯಾಹ್ನದ ಅಡುಗೆ ಮಾಡಬೇಕಿತ್ತು. ನನ್ನ ಮಗಳು ಬಿಡ್ತಾಯಿಲ್ಲ, ಹಿಂದೆ ಹಿಂದೆನೇ ಓಡಾಡ್ತಾಯಿದ್ಲು. ನೀನು ಅಡುಗೆ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಸರಿ ಆಟ ಸಾಮಾನು ಹಾಕ್ತೀನಿ, ಆಟ ಆಡ್ಕೊ ಮಗಳೇ ಅಂತ ಆಟ ಸಾಮಾನು ಹಾಕಿದೆ. ತೋರಿಸ್ಕೊಟ್ಟೆ ಚಪಾತಿ ಅರಿಯೋದು ಮತ್ತು ಚಪಾತಿ ಎತ್ತೋದು ಮತ್ತು ಸ್ಪೂನಲ್ಲಿ ತಿನ್ನೋದೆಲ್ಲ ತೋರಿಸ್ಕೊಟ್ಟೆ. ಅವಳು ಹಂಗೆ ಮಾಡ್ತಾ ಕೂತ್ಕೊಂಡಿದ್ಲು. ಅವಳು ಗಾಡಿನೆಲ್ಲ ಚಪಾತಿ ಎತ್ತೋ ಥರ ಎತ್ತುತ್ತಾ ಇದ್ಲು. ಸರಿ ಹೆಂಗೂ ಆಟ ಆಡ್ಕೊಳ್ಳಿ ಮಗು ಅಂದ್ಬಿಟ್ಟು ನಾನು ಅಡುಗೆ ಮಾಡೋಕ್ಕೆ ಹೋದೆ. ಅಡುಗೆ ಪ್ರತಿದಿನ ಮಾಡೋದಿಲ್ಲ ಮಧ್ಯಾಹ್ನದೊತ್ತು, ಅವಳೊಬ್ಳಿಗೆ ಮಾತ್ರ ಅಡುಗೆ ಮಾಡ್ತಿದ್ದೆ. ನಿನ್ನೆ ಮಳೆ ಬರ್ತಿತ್ತಲ್ಲ, ಅದರಿಂದ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿರಲಿಲ್ಲ, ಮನೇಲೇ ಕೆಲಸ ಮಾಡ್ಕೊತಾಯಿದ್ರು. ಅದರಿಂದ ಸರಿ ಅಂತ ಅವ್ರಿಗೆ ಮಾಡಲೇಬೇಕಿತ್ತಲ್ವ, ಅದರಿಂದ ಮಧ್ಯಾಹ್ನದ ಅಡುಗೆಗೆ ಮುದ್ದೆ ಮತ್ತು ಸಾಂಬಾರು ಮಾಡಿದ್ದೆ. ನಾನು ನನ್ನ ಮಗಳಿಗೂ ಕೂಡ ಮುದ್ದೆ ತಿನ್ನಿಸ್ತೀನಿ. ನಾನು ಫಸ್ಟು ಡಾಕ್ಟರ್ನ ಕೇಳಿದೆ ಮುದ್ದೆ ತಿನ್ನಿಸ್ಬೋದಾ ಅಂತ. ಅವಳಿಗೆ ಜೀರ್ಣ ಆಗುತ್ತೆ ಅಂದರೆ ತಿನ್ನಿಸ್ಬೋದು ಅಂತ ಹೇಳಿದ್ರು. ಅವಳಿಗೆ ಜೀರ್ಣ ಆಗುತ್ತೆ ಮುದ್ದೆ ತಿನ್ನಿಸೋದ್ರಿಂದ, ಅದಕ್ಕೆ ನಾನು ಮುದ್ದೆನೂ ತಿನ್ನಿಸ್ತೀನಿ. ಅನ್ನ ಬರೀ ಅನ್ನನೇ ತಿನ್ನಿಸೋದಿಲ್ಲ, ಮುದ್ದೆ ತಿನ್ನಿಸ್ತೀನಿ. ಮತ್ತು ರಾತ್ರಿಗೆ ಸರಿ ತಿನ್ನಿಸ್ತೀನಿ. ಬೆಳಗ್ಗೆ ನಾವು ಏನು ಟಿಫನ್ ಮಾಡಿರ್ತೀವೋ ಆ ಟಿಫನ್ನೇ ತಿನ್ನಿಸ್ತೀನಿ. ಜಾಸ್ತಿ ರೈಸು ತಿನ್ನಿಸ್ಬಾರ್ದಲ್ಲ, ಮುದ್ದೆ ಇವಾಗಿಂದನೇ ಅಭ್ಯಾಸ ಆದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಮುದ್ದೆ ತಿನ್ನಿಸ್ತೀನಿ. ನಾನು ಮುದ್ದೆ ತಿನ್ನಲ್ಲ, ಅಟ್ಲೀಸ್ಟ್ ನನ್ನ ಮಗಳಾದರೂ ಮುದ್ದೆ ತಿನ್ನಲಿ ಅಂತ ತಿನ್ನಿಸ್ತೀನಿ.
ಬಂಗಾರಿ, ಮಮ್ಮು ಮಾಡ್ಕೊಂಡು ತಿಂತಾ ಇದೆಯಾ ಮಗನೇ? ಯಾರು ನಿಂಗೆ ಹೇಳ್ಕೊಟ್ಟಿದ್ದು? ಬೈಲಿ, ನಾನು ಇಲ್ಲಿ ಇಟ್ಕೋತೀನಿ ಅಂತ ನಿನ್ಗೆ ಹೆಂಗೆ ಗೊತ್ತು? ಯಾರು ನಿನ್ಗೆ ಹೇಳ್ಕೊಟ್ಟಿದ್ದು? ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಜಾಣ, ಯಾರು ಹೇಳ್ಕೊಟ್ಟಿದ್ದು ನಿನಗೆ ನಾನು ಇಲ್ಲಿ ಇಟ್ಕೋತೀನಿ ಅಂತ ಈ ಥರ? ಹೇಳು, ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಹ್ಞೂ, ಯಾರು ಹೇಳ್ಕೊಟ್ಟಿದ್ದು? ಹ್ಞೂ.
ಮಗಳೇ, ಯಾರು ಹೇಳ್ಕೊಟ್ಟಿದ್ದು ನಿನಗೆ? ನಾನು ಇಲ್ಲಿ ಇಲ್ಲಿ ನಿಮಿಷ, ಯಾರು ಹೇಳ್ಕೊಟ್ಟಿದ್ದು ಇಲ್ಲಿ ಇಕ್ಕೊಳ್ಳೋದು ನಾನು? ಯಾರು?
ನಾನು ಯಾವತ್ತೂ ಅವಳಿಗೆ ತೋರಿಸ್ಕೊಟ್ಟಿಲ್ಲ ಹತ್ತಿ ಈ ಥರ ಇಟ್ಕೊಳ್ಬೇಕು ಅಂತ ಎಲ್ಲ. ಅವಳ ಮುಂದೆ ಇಟ್ಕೊಂಡಿದ್ದೀನಿ. ಆದರೆ ಹತ್ತಿ ಬಿದ್ದಿದ್ದು ನೋಡಿ ಅವಳೇ ತೊಗೊಬಂದು ನನಗೆ ಇಕ್ತಾ ಇದ್ದಾಳೆ. ನಿಜವಾಗೂ ಅವಳು ಹೆಂಗೆ ಅರ್ಥ ಮಾಡ್ಕೊಂಡ್ಲು ಹತ್ತಿ ಇಕ್ಕೊಳ್ಬೇಕು ಅನ್ನೋದಂತ ನನಗಂತೂ ನಿಜವಾಗೂ ಗೊತ್ತಿರಲಿಲ್ಲ. ಏನೇನೋ ಕಲ್ತ್ಕೊತಾಳೆ, ನನಗೆ ಗೊತ್ತಿಲ್ದಲೆ. ನಾನು ಮಾಡೋದನ್ನೆಲ್ಲ ನೋಡಿ ನೋಡಿ ಅವಳು ಕಲ್ತ್ಕೊತಾ ಇದ್ದಾಳೆ. ಆಮೇಲೆ ತುಪ್ಪ ಖಾಲಿಯಾಗಿತ್ತು ಮನೇಲಿ, ಅದಕ್ಕೆ ನಂದಿನಿ ತುಪ್ಪ ಬೆಣ್ಣೆ ತರಿಸಿದ್ದೆ. ನಾನು ಯಾವಾಗೂ ಅಷ್ಟೇ ತುಪ್ಪ ಹೊರ್ಗಡೆಯಿಂದ ತೊಗೊಳೋದಿಲ್ಲ, ಬೆಣ್ಣೆ ತೊಗೊಬಂದು ಅದರಲ್ಲೇ ತುಪ್ಪ ಮಾಡ್ಕೊಳ್ತೀನಿ. ಹಂಗೆ ಮಾಡ್ಕೊಳ್ಳೋದ್ರಿಂದ ನಮಗೇನು ಬೇಕೋ ಅದು ಅದಕ್ಕೆ ಹಾಕ್ಕೊಂಡು ನಾವು ತುಪ್ಪ ಮಾಡ್ಕೊಳ್ಬೋದು. ಮತ್ತು ಮನೇಲೇ ಮಾಡಿದ ತುಪ್ಪ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಅದರಲ್ಲೇನು ಮಿಕ್ಸ್ ಇರಲ್ಲ, ನಾವೇ ಪ್ಯೂರಾಗಿ ಮಾಡ್ಕೊಳ್ಬೋದು. ಬೆಣ್ಣೆ ಕಾಯಿಸ್ಕೊಳ್ಬೇಕಂದ್ರೆ ಯಾವಾಗಲೂ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಳ್ಬೇಕು. ಯಾಕಂದರೆ ಅದು ಉಕ್ಕು ಬರುತ್ತಲ್ಲ, ಉಕ್ಕು ಬರೋದನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಲನ್ನ ಕಂಟ್ರೋಲ್ ಮಾಡೋ ಥರ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಅದು ಫುಲ್ಲು ಆಫ್ ಮಾಡಿದ್ರೂ ಕೂಡ ಕುದಿದು ಕುದಿದು ಈಚೆಗೆ ಬಂದೇ ಬಿಡುತ್ತೆ. ಅದರಿಂದ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ. ಬೆಣ್ಣೆ ಎಲ್ಲ ಕರಗಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಮೆಂತ್ಯ ಕಾಳುಗಳು, ಆಮೇಲೆ ಕರಿಬೇವು, ಉಪ್ಪು ಬೇಕಂದ್ರೂ ಹಾಕ್ಕೊಳ್ಬೋದು. ಉಪ್ಪು ಹಾಕೋದ್ರಿಂದ ಮರಳು ಮರಳಾಗಿರುತ್ತೆ. ನಮ್ಗೆ ಮರಳು ಮರಳು ಇಷ್ಟ ಆಗದೆ ಇರೋ ಕಾರಣ ನಾನು ಉಪ್ಪು ಹಾಕೋದಿಲ್ಲ. ಉಪ್ಪು ಮರಳು ಮರಳಾಗಿರಬೇಕು ಅಂದರೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಮರಳಾಗತ್ತೆ. ಈ ವೈಟು ಇದೆಯಲ್ಲ ಅದೆಲ್ಲ ಫುಲ್ಲು ಕರ್ಗೋಗ್ಬಿಡ್ಬೇಕು. ಅದು ಸ್ವಲ್ಪ ತಳ ಹಿಡ್ಕೊಂಡಂಗೆ ಆಗುತ್ತೆ, ಪರವಾಗಿಲ್ಲ. ಹಂಗಾದ್ರೇ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಇದು ಫುಲ್ಲು ಎಲ್ಲ ವೈಟ್ ಖಾಲಿ ಆದಮೇಲೆ ಆಫ್ ಮಾಡಿಬಿಡ್ಬೇಕು. ತುಂಬ ಸೀದೋಗೋಕ್ಕೂ ಬಿಡಬಾರ್ದು. ಸ್ವಲ್ಪ ತಳ ಹಿಡ್ಕೊಂಡಂಗೆ ಆದಮೇಲೆ ಆಫ್ ಮಾಡಿಬಿಟ್ರೆ ಸಾಕು. ನೋಡಿ, ಈ ಹದಕ್ಕೆ ಬಂದರೆ ಸಾಕು ತುಪ್ಪ. ನೋಡಿ, ವೈಟ್ ಎಲ್ಲ ಹೊರ್ಟೋಗಿ ನೊರೆ ಬಂದಿದೆ. ಈಗ ಈ ಥರ ಬಂದರೆ ಸಾಕು. ಹಿಂಗೆ ಬಂದರೆ ತುಪ್ಪ ಆಗಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಾಗಿದೆ ತುಪ್ಪ. ಇನ್ನೂ ಸ್ವಲ್ಪ ಸೀದೋದಂಗಾದರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಅಷ್ಟೊಂದು ಬೇಡ, ಸಾಕು ಇಷ್ಟೇ. ನಿಮ್ಗೆ ಮರಳು ಮರಳು ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ತುಪ್ಪ ತಣ್ಣಗಾದಿದೆ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ರಾತ್ರಿ ಊಟಕ್ಕೆ ಉಪ್ಸಾರು ಮಾಡೋಣ ಅಂತ. ಉಪ್ಸಾರಿಗೆ ನಾನು ಇಬ್ರಿಗೆ ಮಾಡೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಮಾಡ್ಕೊಳ್ತೀನಿ. ಮಿಕ್ಸಿಲಿ ಹಾಕಿದ್ರೆ ಖಾರ ಕಮ್ಮಿ ಆಗೋದಿಲ್ಲ, ಅದಕ್ಕೆ ನಾನು ಕಲ್ಲಲ್ಲಿ ಕುಟ್ಕೊತೀನಿ. ಕಲ್ಲಲ್ಲಿ ಕುಟ್ಟಿದ್ರೂ ನಾವು ಆಡಿಸ್ತೀವಲ್ಲ ಕೈಯಲ್ಲಿ, ಆ ಥರನೇ ಅಷ್ಟೇ ಟೇಸ್ಟಿ ಇರುತ್ತೆ. ಇಬ್ರಿಗೆ ಮಾಡೋದ್ರಿಂದ ನಾನು ಕಲ್ಲಲ್ಲೇ ಕುಟ್ಕೊತೀನಿ, ಈಸಿಯಾಗಿರುತ್ತೆ. ಜಾಸ್ತಿ ಜನಕ್ಕೆ ಮಾಡಿದ್ರೆ ಕಲ್ಲಲ್ಲಿ ಕುಟ್ಟೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ನಾನು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 3. ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೊಂಡಿದ್ದೀನಿ. ಫಸ್ಟು ಮೆಣಸಿನ್ಕಾಯಿ ಒಂದನ್ನೇ ಕುಟ್ಕೊಳ್ಬೇಕು. ಮೆಣಸಿನ್ಕಾಯಲ್ಲಿ ಬೀಜ ಇರುತ್ತಲ್ಲ, ಅದು ಸ್ವಲ್ಪ ಕುಟ್ಟೋಕ್ಕೆ ಕಷ್ಟ ಆಗುತ್ತೆ. ಬೇರೆ ಎಲ್ಲ ಹಾಕೊಂಬಿಟ್ರೆ ಕುಟ್ಟೋಕೆ ಇದ್ದಿದ್ದು ಕಷ್ಟ ಆಗುತ್ತೆ. ಅದಕ್ಕೆ ಬರೀ ಅದೊಂದನ್ನೇ ಕುಟ್ಕೊಂಡ್ರೆ ಬೇಗ ಕುಟ್ಕೊಳ್ಬೋದು.
ಅದಾದಮೇಲೆ ಸ್ವಲ್ಪ ಮೆಣಸು, ಆಮೇಲೆ ಜೀರಿಗೆ ಅದು ಒಂದು ಸತಿ ಕುಟ್ಕೊಳ್ಬೇಕು. ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣ ಮೊದಲೇ ನೆನೆಹಾಕಿಕ್ಕೋಬೇಕು. ಹುಳಿ ಎಷ್ಟು ಬೇಕೋ ಅಷ್ಟು. ನಾವು ಹುಳಿ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಹುಳಿ ಕಮ್ಮಿ, ಹುಣ್ಸೆಹಣ್ಣು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣು 2 ನಿಮಿಷ, ಜಾಸ್ತಿ ಬೇಡ, ಎರಡೇ ಎರಡು ನಿಮಿಷ ನೆನೆಹಾಕಿಕ್ಕೊಳ್ಬೇಕು. ಆಮೇಲೆ ಅದು ಹುಣ್ಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ಉಪ್ಪು, ಆಮೇಲೆ ಬೆಳ್ಳುಳ್ಳಿ ಲಾಸ್ಟಲ್ಲಿ ಹಾಕ್ಕೊಂಡು ತಿರ್ಗಾ ಕುಟ್ಕೊಳ್ಬೇಕು. ಅದು ಸ್ವಲ್ಪ ಗಟ್ಟಿ ಆಗಿಬಿಡೋದ್ರಿಂದ ಒಂಚೂರು ಹಾಕ್ಕೊಳ್ಬೇಕು ನೀವು, ಜಾಸ್ತಿ ಹಾಕ್ಕೊಂಡ್ರೆ ಕುಟ್ಟೋಕೆ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕುಟ್ಕೊಳ್ಬೇಕು. ಹಾಗೆ ಸ್ವಲ್ಪ ಆಡಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಖಾರ ಮಾತ್ರ ನಿಜವಾಗೂ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸಿಲೆಲ್ಲ ಆಡ್ಸೋಕೆ ಹೋಗಬೇಡಿ, ಹಿಂಗೆ ಆಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಷ್ಟೇ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಯಾವಾಗೂ ಅಷ್ಟೇ ಹಿಂಗೆ ಮಾಡ್ಕೊಳ್ಳೋದು ನೋಡಿ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಬೇಕಂದ್ರೂ ಹಾಕ್ಕೊಳ್ಬೋದು. ಕೊತ್ತಂಬರಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಆಮೇಲೆ ಅದು ಖಾರ ಎಲ್ಲ ಎತ್ಕೊಂಡ್ಮೇಲೆ ಆ ಕಲ್ಲನ್ನ ಹಂಗೆ ತೊಳೆಯೋಕೆ ಇಕ್ಕೋದ್ಕಿಂತ ಸಾಂಬಾರು ಇರುತ್ತಲ್ಲ ನೀರು, ಆ ನೀರಲ್ಲಿ ಸ್ವಲ್ಪ ತೊಳ್ಕೊಳ್ಬೋದು. ಆವಾಗ ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಖಾರ ಎಷ್ಟು ಚೆನ್ನಾಗಿ ಬಂದಿದೆ. ಗೋಬಿ ತಿನ್ನೋಕೆ ಹೋಗೋಣ ಅಂದ್ಕೊಂಡ್ವಿ, ಆಗಲಿಲ್ಲ, ಮಳೆ ಬರ್ತಾ ಇತ್ತಲ್ಲ, ಅದರಿಂದ ಮನೆಗೆ ತರಿಸ್ಕೊಂಡೆ.